ತುಮಕೂರು ಬಿಜೆಪಿ ಅಭ್ಯರ್ಥಿ ಸೋಮಣ್ಣ ಪರ ಬಿಜೆಪಿ ನಾಯಕ ಸಿಟಿ ರವಿ ಪ್ರಚಾರ ನಡೆಸಿದ್ದಾರೆ. ರಾಷ್ಟ್ರಭಕ್ತ ಸಮಾನ ಮನಸ್ಕರ ಕಾರ್ಯಕರ್ತರ ಮಿಲನ ಸಮಾರಂಭದ ನೆಪದಲ್ಲಿ ಮತಬೇಟೆ ಆರಂಭಿಸಿದ್ದಾರೆ. ಸಭೆಯಲ್ಲಿ ವಿ ಸೋಮಣ್ಣ, ಮಾಜಿ ಸಚಿವ ಸೊಗಡು ಶಿವಣ್ಣ ಸೇರಿದಂತೆ ಜಿಲ್ಲೆಯ ನೂರಾರು ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ಕಳೆದ ನಾಲ್ಕು ದಿನಗಳ ಹಿಂದೆ ಸೊಗಡು ಶಿವಣ್ಣ ಮನೆಗೆ ಸೋಮಣ್ಣ ಭೇಟಿ ಕೊಟ್ಟು ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದರು. ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಮೈಸೂರಿನ ಪೆಂಜರಾಪೋಲ್ನಲ್ಲಿರೋ ಕೃಷ್ಣನ ದೇವಸ್ಥಾನದಲ್ಲಿ ಯದುವೀರ್ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಈ ವೇಳೆ ಸ್ಥಳೀಯರು ಹಾರ, ಶಾಲು, ಹೂಗುಚ್ಛ ನೀಡಿ ಶುಭ ಕೋರಿದ್ರು. ಗೋಪೂಜೆ ನೆರವೇರಿಸಿದ ಯದುವೀರ್ ಹುಟ್ಟುಹಬ್ಬ ಪ್ರಯುಕ್ತ ತುಲಾಭಾರವನ್ನ ನೆರವೇರಿಸಿದರು. ಹೊರನಾಡಿನ ಅನ್ನಪೂರ್ಣೇಶ್ವರಿ ಸನ್ನಿಧಿಯಲ್ಲಿ ಬಿಎಸ್ವೈ ಕುಟುಂಬ ಚಂಡಿಕಾ ಯಾಗ ನಡೆಸಿದೆ. ಚುನಾವಣಾ ಹೊತ್ತಲ್ಲಿ ಲೋಕ ಕಲ್ಯಾಣ, ಶತ್ರು ಸಂಹಾರಕ್ಕಾಗಿ ಬಿಎಸ್ವೈ ಚಂಡಿಕಾ ಯಾಗ ನಡೆಸಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಚಂಡಿಕಾ ಯಾಗದಲ್ಲಿ ಭಾಗಿಯಾಗಿದ್ದರು. ನಿನ್ನೆ ಸಂಜೆ ವಿಶೇಷ ಪೂಜೆ ಸಲ್ಲಿಸಿ ದೇವಾಲಯದಲ್ಲೇ ವಾಸ್ತವ್ಯ ಹೂಡಿದ್ದ ಯಡಿಯೂರಪ್ಪ ಕುಟುಂಬ ಬೆಳಿಗ್ಗೆಯೇ ದೇವಾಲಯದಲ್ಲಿ ಚಂಡಿಕಾ ಯಾಗ ನೆರವೇರಿಸಿದರು. ಹೊಳೆನರಸೀಪುರದ ಶ್ರೀ ಲಕ್ಷ್ಮೀ ನರಸಿಂಹ ರಥೋತ್ಸವದ ವೇಳೆ ಕಾಲ್ತುಳಿತ ಆಗಿದೆ. ರಥ ಎಳೆಯುವಾಗ ಕೆಳಗಡೆ ಬಿದ್ದ ಹತ್ತಾರು ಮಂದಿಯನ್ನ ಕೂಡಲೇ ಮೇಲೆತ್ತಿದ್ರಿಂದ ಅವಘಡ ತಪ್ಪಿದೆ. ಇನ್ನು ರಥದ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿ ಕೂತಿದ್ದ ದೊಡ್ಡಗೌಡರ ಸೊಸೆ ಭವಾನಿ ರೇವಣ್ಣ ಕಾಲಿಗೆ ಬಾಳೆಹಣ್ಣು ಬಿದ್ದಿದೆ. ಉತ್ತಮ ಆಸ್ಪತ್ರೆ ಎಂದು ಹೆಸರಾಗಿದ್ದ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚಾವತಾರ ತಾಂಡವವಾಡುತ್ತಿದೆ. ಚಾಮರಾಜನಗರ ಜಿಲ್ಲೆಯ ಸಂತೆಮರಳ್ಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಒಂದೊಂದು ಚಿಕಿತ್ಸೆಗೆ ಒಂದೊಂದು ರೇಟ್ ಫಿಕ್ಸ್ ಮಾಡಲಾಗಿದೆ. ನಾರ್ಮಲ್ ಡೆಲಿವರಿಗೆ ಮೂರು ಸಾವಿರ, ಸಿಸೇರಿಯನ್ಗೆ ಇಪ್ಪತ್ತು ಸಾವಿರ, ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಮೂರರಿಂದ ಎಂಟು ಸಾವಿರ ಕೊಡಬೇಕಂತೆ. ಗರ್ಭಕೋಶದ ಆಪರೇಷನ್ಗೆ ಇಲ್ಲಿ ಮೂವತ್ತೈದು ಸಾವಿರ ಕೊಡಲೇಬೇಕು ಎಂದಿರೋ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಈ ಭ್ರಷ್ಟಾಚಾರ ಬಯಲಿಗೆಳೆದ ಆಶಾ ಕಾರ್ಯಕರ್ತೆಗೆ ವೈದ್ಯಾಧಿಕಾರಿಯಿಂದ ಧಮಕಿ ಹಾಕಿದ್ದಾರೆ ಅನ್ನೋ ಆರೋಪವೂ ಕೇಳಿಬಂದಿದೆ. ಮೇಕೆದಾಟು ಯೋಜನೆ ಕಟ್ಟೋದಕ್ಕೆ ಬಿಡಲ್ಲ ಅಂತ ತಮಿಳುನಾಡು ಸಿಎಂ ಸ್ಟಾಲಿನ್ ಪ್ರಣಾಳಿಕೆಯಲ್ಲಿ ಹಾಕಿದ್ದಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಕಿಡಿಕಾರಿದ್ದಾರೆ. ಮೇಕೆದಾಟು ಕಟ್ಟೋದಕ್ಕೆ ಹಿಂಜರಿಬೇಕಿಲ್ಲ, ಚುನಾವಣೆ ನಂತರ ಮೇಕೆದಾಟು ಕಟ್ಟೋ ಕೆಲಸಕ್ಕೆ ಮುಂದಾಗಬೇಕಿದೆ, ನಮ್ಮ ಪ್ರಣಾಳಿಕೆಯಲ್ಲಿ ಇದನ್ನ ಸೇರಿಸೋದಕ್ಕೆ ಮಾತಾಡ್ತೀವಿ ಅಂತ ದೇವೇಗೌಡರು ತಿಳಿಸಿದರು. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಬೈಕ್ ರ್ಯಾಲಿ ಮೂಲಕ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ. ಹಿಂದೂ ಮತಗಳನ್ನ ಸೆಳಿಬೇಕು ಅಂತ ಹಿಂಡಲಗ ಗಣಪತಿ ದೇವಸ್ಥಾನ ರ್ಯಾಲಿ ಶುರು ಮಾಡಿದ್ದು, ಕೇಸರಿ ಧ್ವಜ ಹಿಡಿದು ಪ್ರಚಾರ ಆರಂಭಿಸಿದ್ದಾರೆ. ಬೆಳಗಾವಿಯಲ್ಲಿರೋ ಮಹಾತ್ಮರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ರಾಜಹಂಸಗಡದವರೆಗೂ ಬೈಕ್ ರ್ಯಾಲಿ ನಡೆಸಿದರು.
ಪೊಲೀಸ್ ಅಧಿಕಾರಿ ಅಂತ ಹೇಳಿಕೊಂಡು ಬಂದ ಮಹಿಳೆಯೊಬ್ಬಳು ಹಾಸನದ ಮಹಿಳೆಯ ಬಳಿ ಚಿನ್ನ ಹಣ ಪಡೆದು ವಂಚಿಸಿದ್ದಾಳೆ. ಇಪ್ಪತ್ತು ಗ್ರಾಂ ಚಿನ್ನದ ನೆಕ್ಲೆಸ್, ಹತ್ತು ಗ್ರಾಂ ಚಿನ್ನದ ಉಂಗುರ, ಎರಡು ಸಾವಿರ ನಗದು ಪಡ್ಕೊಂಡು ನಕಲಿ ಪೊಲೀಸ್ ನಿವೇದಿತಾ ಎಸ್ಕೇಪ್ ಆಗಿದ್ಲು. ನಿವೇದಿತಾ ಮೇಲೆ ಅನುಮಾನಗೊಂಡಿದ್ದ ಕವನ ಮೊಹಲ್ಲಾ ಪೊಲೀಸ್ ಠಾಣೆಗೆ ದೂರು ನೀಡಿದ್ಲು. ಬಳಿಕ ನಿವೇದಿತಾ ಬಂಧಿಸಿದ ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ. ಬಾಲಕಿಯನ್ನ ಅಕ್ರಮವಾಗಿ ದತ್ತು ಪಡೆದ ಪ್ರಕರಣದಡಿ ಬಂಧನವಾಗಿದ್ದ ರೀಲ್ಸ್ ಸ್ಟಾರ್ ಸೋನು ಗೌಡಳನ್ನ ರಾಯಚೂರಿನ ಕಾಜಾಪುರ ಗ್ರಾಮಕ್ಕೆ ಕರೆತಂದು ಸ್ಥಳ ಮಹಜರು ಮಾಡಿಸಿದ್ದಾರೆ. ಬಾಲಕಿ ದತ್ತು ಪಡೆಯುವಾಗ ಸೋನು ಗೌಡ ವಿಡಿಯೋ ಮಾಡಿದ ಸ್ಥಳಕ್ಕೆ ಪಂಚನಾಮೆ ನಡೆಸಲಾಯಿತು. ಸ್ಥಳ ಮಹಜರು ನಡೆಸುವ ವೇಳೆ ಗ್ರಾಮಸ್ಥರು ಸೋನುಗೌಡ ಕಾರಿಗೆ ಮುಗಿಬಿದ್ರು. ಸೋನುಗೌಡ ಮಾತಾಡಬೇಕು ಅಂತ ಕಾರಿಗೆ ಅಡ್ಡ ಹಾಕಿದ್ರು. ಗ್ರಾಮಸ್ಥರು ಗುಂಪು ಸೇರ್ತಾ ಇದ್ದಂತೆ ಸೋನುಗೌಡಳನ್ನ ಪೊಲೀಸರು ಕರ್ಕೊಂಡು ವಾಪಸ್ಸಾದ್ರು. ಬಾಗಲಕೋಟೆಯಲ್ಲಿ ಕಾಮದಹನಕ್ಕಾಗಿ ಬೆಂಕಿ ತರೋ ವೇಳೆ ಹೆಚ್ಚುವರಿ ಪಿಎಸ್ಐ ವಿನೋದ್ ಹೊಸ್ಮನಿ ಅವಾಚ್ಯ ಶಬ್ದ ಬಳಸಿದ್ದಾರೆ ಅಂತ ಹಿಂದೂ ಕಾರ್ಯಕರ್ತರಿಂದ ದಿಢೀರ್ ಪ್ರತಿಭಟನೆ ನಡೆಸಿದ್ರು. ಪಿಎಸ್ಐ ಕ್ಷಮೆ ಕೇಳಬೇಕು ಅಂತ ಹಿಂದೂ ಮುಖಂಡರು ಆಗ್ರಹಿಸಿದ್ದಾರೆ. ಕಿಲಾವೋಣಿಯಲ್ಲಿ ಕಾಮದಹನಕ್ಕಾಗಿ ಅಂಬೇಡ್ಕರ್ ಗಲ್ಲಿಯಿಂದ ಬೆಂಕಿ ತರೋ ವೇಳೆ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.